ಈ ವಿಡಿಯೋನ ಮತ್ತೆ ಮುಂದುವರಿಸ್ತಾ ಇದ್ದೀನಿ ಹಾಗಾಗಿ ಎಷ್ಟೇ ಬಾರಿ ನೀವು ಆಯುರ್ವೇದ ತಗೊಂಡಿರ್ಬೋದು ಅಥವಾ ಅಲೋಪತಿ ಟ್ರೀಟ್ಮೆಂಟ್ ಅನ್ನ ನೀವು ತಗೊಂಡಿರ್ತೀರಿ ಅಂತ ಸಂದರ್ಭದಲ್ಲಿ ನಿಮಗೆ ಹಲವಾರು ರೀತಿಯಾಗಿ ಪರಿಹಾರಗಳೇ ನಿಮಗೆ ಆಗದೇ ಇದ್ದಂತಹ ಸಂದರ್ಭದಲ್ಲಿ ನೀವು ಅಹ್ ಏನ್ ಮಾಡ್ಬೇಕು ಅಂತಂದ್ರೆ ಆಧ್ಯಾತ್ಮಿಕ ಚಿಕಿತ್ಸೆಯನ್ನ ನೀವು ತಗೊಳ್ಬೇಕಾಗುತ್ತೆ ಅದರ ಜೊತೆಗೆ ಮಂತ್ರಗಳ ಜಪ ಜೊತೆಗೆ ನೀವು ತಂತ್ರಗಳು ಅದರ ಜೊತೆಗೆ ಹೋಮ ಹವನಗಳನ್ನು ಸಮೇತ ನೀವು ಮಾಡ್ಕೋಬೇಕಾಗುತ್ತೆ ಅದರ ಜೊತೆಗೆ ನೀವು ಇನ್ನೊಂದು ಮಾಡ್ಕೋಬೇಕಾಗುತ್ತೆ ಅಂದ್ರೆ ನಿಮ್ಮ ಕುಲದೇವರು ಜೊತೆಗೆ ಮನೆ ದೇವರು ಅಂತ ಏನಿದೆ ನಿಮ್ಮ ಕುಲದೇವರು ಮನೆ ದೇವರು ಇದೆಲ್ಲ ಅದರ ಮುಖಾಂತರ ನೀವು ಆಯಾಯ ಕ್ಷೇತ್ರಗಳಿಗೆ ಭೇಟಿ ಕೊಟ್ಟು ಆ ಕ್ಷೇತ್ರಗಳ ದರ್ಶನವನ್ನು ಮಾಡಿ ಅದರ ಜೊತೆಗೆ ನಿಮಗೆ ಯಾವ ಸಂದರ್ಭದಲ್ಲಿ ಯಾವ ದಶಾಭುಕ್ತಿ ನಡೀತಾ ಇದೆ ಇದನ್ನು ಸಮೇತ ನೋಡ್ಬೇಕಾಗುತ್ತೆ ಜೊತೆಗೆ ಬರೀ ನಮಗೆ ಸರ್ಪ ಸಂಸ್ಕಾರ ಆಶ್ಲೇಷ ಬಲಿ ಇದು ಯಾವುದು ಸಾಕಾಗದೇ ಇಲ್ಲ ನಮಗೆ ಯಾವ ಸಂದರ್ಭಕ್ಕೆ ಇಂಜೆಕ್ಷನ್ ತಗೋಬೇಕು ಇಂಜೆಕ್ಷನ್ ತಗೋಬೇಕು ಮಾತ್ರೆ ತಗೊಳ್ಳೋ ಸಂದರ್ಭಕ್ಕೆ ಮಾತ್ರೆಗಳನ್ನೇ ತಗೋಬೇಕಾಗುತ್ತೆ ಹಾಗಾಗಿ ಯಾವಾಗ ನೀವು ಇಂತಹ ಒಂದು ಸಮಸ್ಯೆಯನ್ನ ಚರ್ಮದ ಸಮಸ್ಯೆಗಳನ್ನ ನೀವು ಅನುಭವಿಸ್ತಾ ಇದ್ದೀರಿ ಅಥವಾ ಸೊರಿಯಾಸಿಸು ಅಥವಾ ಹಲವಾರು ವರ್ಷಗಳಿಂದ ದೇಹದಲ್ಲೆಲ್ಲ ಪರಿಚಿತ ರೀತಿಯಾಗದು ಕಟ್ಸ್ ಆಗುವಂಥದ್ದು ಹಲವಾರು ಚರ್ಮದ ಸಮಸ್ಯೆಗಳು ಅನುಭವಿಸ್ತಾ ಇದ್ದೀರಿ ಅಥವಾ ಅಲರ್ಜಿ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದೀರಿ ಅಂತ ಹೇಳಿದಂತಹ ಸಂದರ್ಭದಲ್ಲಿ ನೀವು ನನ್ನ ನೇರ ಭೇಟಿ ಆಗ್ಬಹುದು ನನ್ನ ವಾಟ್ಸಪ್ ನಂಬರ್ ಬಂದು ಸೆವೆನ್ ಜೀರೋ ಒನ್ ನೈನ್ ಏಟ್ ಜೀರೋ ಸಿಕ್ಸ್ ಫೈವ್ ನೈನ್ ಫೈವ್ಗೆ ವಾಟ್ಸಪ್ ಮುಖಾಂತರ ಸಂಪರ್ಕ ಮಾಡಿ ಅಂತ ಹೇಳ್ತೀನಿ ಹಾಗೆನೇನೆ ಯಾರಿಗಾದ್ರೂ ಇದರ ವಿಚಾರವಾಗಿ ಸೊರ್ಯಸಿಸ್ನ ನಾನು ಸಂಪೂರ್ಣವಾಗಿ ಗುಣ ಮಾಡಿಕೊಳ್ಳಬಲ್ಲೆ ಅಥವಾ ನನಗೆ ಸೊರ್ಯಸಿಸ್ನ ನಾನು ಹಲವಾರು ವರ್ಷಗಳಿಂದ ಹದಿನೈದು ವರ್ಷ ಇಪ್ಪತ್ತು ವರ್ಷ ಮೂವತ್ತು ವರ್ಷದಿಂದ ಕೆಲವರಿಗೆ ಮಕ್ಕಳಿಂದ ಹಿಡಿದಾಗಲೇ ಬಂದ್ಬಿಟ್ಟಿರುತ್ತೆ ಅದು ನಾವು ಸಣ್ಣ ವಯಸ್ಸಿನಲ್ಲೇ ಅವರ ಮನೆಯಲ್ಲೇನೆ ಇದ್ದಂತ ಪ್ರೇತಾತ್ಮಗಳು ಇವರ ದೇಹವನ್ನು ಸೇರಿದಂತಹ ಸಂದರ್ಭದಲ್ಲಿ ಖಂಡಿತವಾಗ್ಲು ಅಂತ ಮಕ್ಕಳಿಗೆ ಕಿವಿಯಲ್ಲಿ ನೋಡಬೇಕು ಬೆನಿನಲ್ಲಿ ನೋಡಬೇಕು ಕಾಲಿನಲ್ಲಿ ನೋಡಬೇಕು ಹಲವಾರು ಕಡೆ ಚರ್ಮದ ಸಮಸ್ಯೆಗಳು ಉಂಟಾಗಿರುತ್ತೆ ಜೊತೆಗೆ ಕಪ್ಪು ಕಪ್ಪು ಕಲೆಗಳು ಜೊತೆಗೆ ಕೆರ್ತಗಳು ಔಷಧಿಗಳು ಸಮೇತ ಹಚ್ಚಿದ್ರು ಸಮೇತ ಈ ತರ ಒಂದು ಪರಿಹಾರ ಆಗೇ ಇರೋದಿಲ್ಲ ಹಾಗಾಗಿ ಅಂತಹ ಸಂದರ್ಭದಲ್ಲಿ ನಾವು ಹಲವಾರು ವಿಧವಾಗಿ ಯಾವ ರೀತಿಯಾಗಿ ಇದು ಯಾವ ರೀತಿಯ ಒಂದು ಪ್ರೇತ ಇದು ಹೆಣ್ಣು ಪ್ರೇತ ಇದೆಯಾ ಅಥವಾ ಗಂಡು ಪ್ರೇತ ಇದೆಯಾ ಅಥವಾ ಸೂಪರ್ ನ್ಯಾಚುರಲ್ ಎನರ್ಜಿ ಇದೆಯಾ ಈ ತರ ಎಲ್ಲವನ್ನು ನೋಡಿ ನಾವು ಅದಕ್ಕೆ ಸಂಬಂಧಪಟ್ಟಂತಹ ಪರಿಹಾರಗಳನ್ನ ಖಂಡಿತವಾಗ್ಲು ಆಯಾ ಸಂದರ್ಭದಲ್ಲಿ ನೀವು ತಗೋಬೇಕಾಗುತ್ತೆ ಜೊತೆಗೆ ಇದಕ್ಕೆ ಕೆಲವೆಲ್ಲ ಆಧ್ಯಾತ್ಮ ಕ್ಷೇತ್ರ ಅಂತ ಹೇಳಿದಂತಹ ಸಂದರ್ಭದಲ್ಲಿ ನಮಗೆ ಕೆಲವು ಏನು ಗುರುಗಳು ಬೇಕು ಇದಕ್ಕೆ ದೀರ್ಘವಾದಂತಹ ಒಂದು ಪರಿಹಾರವನ್ನು ಮಾಡ್ಕೊಳ್ಬೇಕಾದಂತಹ ಸಂದರ್ಭದಲ್ಲಿ ನಮಗೆ ಸರಿಯಾದ ಗುರುಗಳು ಬೇಕು ಅದೇ ರೀತಿ ನೀವು ಫಾಲೋಪಲ್ಲಿರ್ಬೇಕು ಎರಡನೇದಾಗಿ ಬಂದು ಇಲ್ಲಿಯವರೆಗೆ ನೀವು ಯಾವುದೇ ರೀತಿಯ ಕೊಬ್ಬರಿ ಎಣ್ಣೆಯನ್ನು ಹಚ್ತಾ ಇರ್ತೀರಿ ಜೊತೆಗೆ ವ್ಯಾಸಲಿನ್ ಅನ್ನ ಹಚ್ಕೋತಾ ಇರ್ತೀರಿ ಆಯಾ ಸಂದರ್ಭಕ್ಕೆ ಸ್ಟೀರಾಯ್ಡ್ ಮಾತ್ರೆಗಳನ್ನ ತಗೋತಾ ಇರ್ತೀರಿ ನೀವು ನಿಮ್ಮ ವೈದ್ಯರುಗಳ ಹತ್ರನಷ್ಟೇನೇನೆ ನೀವು ಒಂದು ಸಮಾಲೋಚನೆ ಮಾಡ್ಬೇಕು ಎಷ್ಟು ವರ್ಷದ ಸ್ಟೀರಾಯ್ಡ್ ಮಾತ್ರೆ ತಗೋಬಹುದು ಈ ಸ್ಟಿರಾಯ್ಡ್ ಮಾತ್ರ ತಗೊಂಡಾಗ ನನ್ಗೆ ಶುಗರ್ ಬರಲ್ವಾ ಅಥವಾ ಗೆ ಪ್ರಾಬ್ಲಮ್ ಆಗಲ್ವಾ ಕಿಡ್ನಿಗೆ ಪ್ರಾಬ್ಲಮ್ ಆಗಲ್ವಾ ಅಂತ ಹೇಳಿ ಅದರ ರಿಲೇಟೆಡ್ ಆಗಿ ನೀವು ಡಿಸ್ಕಸ್ ಮಾಡ್ಬೇಕು ಅದರ ಜೊತೆಗೆ ನಮ್ಮಂತಹ ಭೂತ ವೈದ್ಯರು ಅಥವಾ ಸ್ಪಿರಿಚುವಲ್ ಸೈಂಟಿಸ್ಟ್ ಅಂತ ನಾವ್ ಏನ್ ಹೇಳ್ತೀವಿ ನಮ್ಮನ್ನ ನಾವೇ ಸೊ ಅದನ್ನ ಅಂದ್ರೆ ಇದೆಲ್ಲ ನಾವು ರಿಸರ್ಚ್ ಮಾಡಿ ಆಯಾಯ ಸಂದರ್ಭದಲ್ಲಿ ಕೊಟ್ಟು ಪರಿಹಾರ ಆದ ನಂತರವೇ ಕೆಲವೆಲ್ಲ ನಾನು ಇಂತಹ ಪರಿಹಾರಗಳನ್ನ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಹಾಗಾಗಿ ಇಂತಹ ಒಂದು ಪರಿಹಾರಗಳನ್ನ ನೀವು ತಗೊಳ್ಬೇಕಾದ್ರೆ ನನ್ನ ವಾಟ್ಸಪ್ ಮುಖಾಂತರ ಸಂಪರ್ಕ ಮಾಡಿ ಒಂದು ಎರಡನೇದಾಗಿ ನೀವು ಎಷ್ಟು ವರ್ಷ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಿ ಇದಕ್ಕೆ ಏನು ಪರಿಹಾರಗಳನ್ನ ಮಾಡ್ಕೊಂಡಿದ್ದೀರಿ ಆಯುರ್ವೇದನ ಹೋಮಿಯೋಪತಿ ಅದನ್ನು ನನಗೆ ಮುಖ್ಯ ಆಗುತ್ತೆ ಅದರ ಜೊತೆಗೆ ನಾನು ಕೊಡುವಂತಹ ಕೆಲವೆಲ್ಲ ಮಂತ್ರಗಳು ತಂತ್ರಗಳು ಕೆಲವೆಲ್ಲ ಬೇರೆ ಬೇರೆ ತರ ಇರುತ್ತೆ ಅಂತಹ ಒಂದು ಪರಿಹಾರಗಳಿಂದ ನೂರಕ್ಕೆ ನೂರು ಖಂಡಿತವಾಗ್ಲು ನೀವು ಇಂತಹ ಸಮಸ್ಯೆಯಿಂದ ಹೊರಗಡೆ ಬರಬಹುದು ಅಂತ ಹೇಳ್ತೀನಿ ಹೋಗ್ತಾ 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 ಇಷ್ಟಿಷ್ಟು ಆಗಲ್ಲ ಇಷ್ಟಿಷ್ಟು ಅಗಲ ಇರುತ್ತೆ ಕೆಲವರಿಗೆ ಕೈಯಲ್ಲಿ ತೊಡೆಯಲ್ಲಿ ಎದೆಯಲ್ಲಿ ತೊಡೆಯಲ್ಲಿ ಹೊಟ್ಟೆಯಲ್ಲಿ ಎಲ್ಲ ಆದ್ರೆ ಹೋಗ್ತಾ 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 ಒಂದು ಕಡ್ಲೆ ಕಾಳು ಅವರೇ ಕಾಳು ಆನಂತರ ಕಡಲೆ ಬೇಳೆ ಆ ತರ ಸಾಸಿವೆ ಕಾಳಿನಷ್ಟು ಬಂದು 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 ಆನಂತರ ನಿಮ್ಮ ದೇಹದಿಂದ ಪೂರ್ತಿಯಾಗಿ ಶುದ್ಧಿ ಆಗುತ್ತೆ ಆ ಶುದ್ಧಿ ಆದಂತಹ ಸಂದರ್ಭದಲ್ಲಿ ಅವ್ರು ಹೇಳ್ಕೊಳ್ಳುವಂತಹ ತುಂಬಾ ಖುಷಿ ಆಗುತ್ತೆ ಮೇಡಮ್ ತುಂಬಾ ಕಟ್ತಾ ಇತ್ತು ಮುಂಚೆ ತುಂಬಾ ಇದರಿಂದ ಹಿಂಸೆ ಆಗ್ತಿತ್ತು ನನ್ನ ಹಸ್ಬೆಂಡ್ ನನ್ನ ರೆಫ್ಯೂಸ್ ಮಾಡ್ತಾ ಇದ್ರು ಅಥವಾ ನನ್ನ ವೈಫ್ ನನ್ನ ರೆಫ್ಯೂಸ್ ಮಾಡ್ತಾ ಇದ್ರು ಈಗ ತುಂಬಾ ಚೆನ್ನಾಗಿ ಅಹ್ ಏನೋ ಒಂದು ಬಾಂಡಿಂಗ್ ಇದೆ ಈ ತರ ಈ ತರ ಕೆಳತ ಕಮ್ಮಿ ಆಗಿದೆ ಆ ರೆಡ್ನೆಸ್ ಆಗಿದೆ ಇದೆಲ್ಲ ಹೇಳಿದಂತಹ ಸಂದದಲ್ಲಿ ತುಂಬಾ ಸಂತೋಷ ಆಗುತ್ತೆ ಜೊತೆಗೆ ಇಂತಹ ಕೆಲವೆಲ್ಲ ಪರಿಹಾರಗಳು ಆಗ್ಬೇಕಂದ್ರೆ ಅಂದ್ರೆ ನಿಮ್ಮ ಕುಲದೇವರ ಆಶೀರ್ವಾದನು ಬೇಕು ನಿಮ್ಮ ಮನೆ ದೇವರ ಆಶೀರ್ವಾದ ಜೊತೆಗೆ ಗ್ರಾಮ ದೇವರು ಅದಕ್ಕೆ ತಕ್ಕಂತೆ ನಿಮಗೆ ಶ್ರೀಚಕ್ರ ಆರಾಧಕರು ಸಮೇತ ಸರಿಯಾಗಿ ಸಿಗ್ಬೇಕು ನೆನೆ ನನ್ನ ವಿಡಿಯೋದಲ್ಲಿ ಸಮೇತ ಹೇಳಿದೀನಿ ಭೈರವಿ ದೇವಿಯಿಂದ ಒಂದು ಶ್ರೀ ಒಂದು ಕುಷ್ಠರೋಗಕ್ಕೆ ಒಳಗಾಗಿರುವಂತಹ ಒಂದು ರಾಜ ದೀರ್ಘಕಾಲವಾದಂತಹ ಜಪ ತಪ ಅಂದ್ರೆ ಸೂರ್ಯನ ಉಪಾಸನೆ ಶ್ರೀಚಕ್ರ ಉಪಾಸನೆ ಮಾಡಿದ ನಂತರ ಮಂತ್ರಗಳಿಂದ ಅವನು ಅವನ ಕುಷ್ಠ ರೋಗವನ್ನೇ ವಾಸಿ ಮಾಡಿಕೊಂಡ ಹಾಗೇನೇನೆ ಇದೆಲ್ಲವೂ ಬಂದು ಪ್ರಾರಬ್ಧ ಕರ್ಮದ ರಿಲೇಟೆಡ್ ಆಗಿರುವಂತಹ ಚರ್ಮಕ್ಕೆ ಸಂಬಂಧ ಯಾವುದೇ ಕಾಯಿಲೆಗಳಾಗಿರ್ಲಿ ಖಂಡಿತವಾಗ್ಲು ಗುಣ ಹಾಗೆ ಆಗುತ್ತೆ ಬೇಕಾದ್ರೆ ಕೇಳಿ ಇದು ಆಟೋ ಇಮ್ಯುನೋ ಡಿಸಾರ್ಡರ್ಸ್ ಅಂತ ಹೇಳ್ತಾರೆ ಅಂದ್ರೆ ನಮ್ಮ ದೇಹದಿಂದ ತಾನಾಗೆ ತಾನೇ ಉತ್ಪತ್ತಿ ಆಗುವಂಥದ್ದು ತಾನಾಗೆ ತಾನಾಗೆ ಉತ್ಪತ್ತಿ ಆಗ್ಬೇಕು ಅಂತಂದ್ರೆ ಅದಕ್ಕೆ ನಮ್ಮ ಆ ಏನು ಈ ಭೌತಿಕ ಶರೀರ ಅಲ್ಲ ನಮ್ಮ ಸೂಕ್ಷ್ಮ ಶರೀರ ನಮ್ಮ ಎಷ್ಟೋ ಜನ್ಮದ ಕರ್ಮಗಳ ಎಷ್ಟೋ ಜನ್ಮದ ಕರ್ಮಗಳ ವಾಸನೆಯನ್ನ ಎಷ್ಟೋ ಜನ್ಮಗಳ ಒಳಿತು ಕೆಡುಕಿನ ಕರ್ಮ ನಮ್ಮ ಚಕ್ರಗಳಲ್ಲೇ ಹೊತ್ಕೊಂಡ್ ತಂದಿರ್ತೀವಿ ಹಾಗಾಗಿ ಇಂಥ ಚಕ್ರಗಳನ್ನ ನಾವು ಮಂತ್ರ ಜಪ ತಪಗಳ ಮುಖಾಂತರವೇ ಪರಿಹಾರಗಳನ್ನ ಮಾಡಿಕೊಂಡು ನಿಮ್ಮೆಲ್ಲರ ಚರ್ಮವನ್ನು ನೀವು ಖಂಡಿತವಾಗ್ಲು ಕಾಪಾಡ್ಕೋಬಹುದು ಕೆಲವರ ಚರ್ಮಗಳು ನೋಡ್ಬೇಕು ಹಾವಿನ ಪೊರೆ ತರ ಬಿಡ್ತಾ ಇರ್ತದೆ ಹಾವಿನ ಪೊರೆ ಈ ಸೊರೆಯ ಸಿಸಲು ಹಿಂಗೆ ಕೆರೆದ್ರೆ ಸಾಕು ಎಲ್ಲ ಉದುರುತ್ತೆ ತೀರಾ ಮೈ ಹಿಡ್ದಿರ ಕೆಲವು ಪೂರ್ತಿ ನೋಡ್ಬೇಕು ಅವ್ರಿಗೆ ಮೈ ಅಂದ್ರೆ ಪೂರ್ತಿ ಸ್ವರ್ಯಾಸ ಅದು ಪೂರ್ತಿ ನೆಗೆಟಿವ್ ಎನರ್ಜಿ ಅವ್ರು ಕೆಲವ್ರು ನೋಡ್ಬೇಕು ಅವ್ರ ಉದ್ಧಾರನೆ ಆಗಿರಲ್ಲ ಮನೆಯಲ್ಲಿ ಹಣದ ಸಮಸ್ಯೆ ಮಕ್ಕಳ ವಿದ್ಯಾಭ್ಯಾಸ ಅರ್ಧಕ್ಕೆ ಕಟ್ಟಾಗಿರೋದು ಗಂಡನ ಜೊತೆ ಕೋಪ ಗಂಡನ ಸರಿಯಾಗಿ ಕೆಲ್ಸಕ್ಕನೆ ಮಾಡದೇ ಇರುವಂತದ್ದು ಅಥವಾ ಅವರ ಮನೆಯಲ್ಲಿ ಏಳಿಗೆನೇ ಇರೋದಿಲ್ಲದೇ ಇರೋದು ಇವರು ಸ್ವಂತ ಏನು ಸಂಪಾದನೆ ಮಾಡಲ್ಲ ಅಪ್ಪ ಅಮ್ಮನ ಸಂಪಾದನೆಯಲ್ಲಿ ತಿನ್ನು ಭೌತಿಕವಾದಂತಹ ಬೇಕಾದಷ್ಟು ಸಮಸ್ಯೆಗಳು ಈ ಸೊರಿಯಾಸಿಸ್ ಆದಂತಹ ವ್ಯಕ್ತಿಯ ದೇಹದಲ್ಲಿ ಇರುತ್ತೆ ಹಾಗಾಗಿ ಅವರ ಚರ್ಮವು ಒಡೆದು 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 ಕೆಲವರಿಗೆ ರಕ್ತ ಸಮೇತ ಬರ್ತಾ ಇರುತ್ತೆ ಇಂತಹ ಒಂದು ಸಮಸ್ಯೆಗಳು ಇದ್ದಂತವರು ಸಮೇತ ನನ್ನ ನೇರವಾಗಿ ಭೇಟಿಯಾಗ ವಾಟ್ಸಪ್ ಮುಖಾಂತರ ಸಂಪರ್ಕ ಮಾಡಿ ನಿಮ್ಮ ಹಲವಾರು ರಿಪೋರ್ಟ್ಸ್ ಎಷ್ಟು ವರ್ಷದಿಂದ ತಗೋತಾ ಇದ್ರೆ ಅದರ ಸಮೇತ ತಗೊಂಡು ನನ್ನನ್ನು ಭೇಟಿ ಆಗ್ಬಹುದು ಜೊತೆಗೆ ಇದಕ್ಕೆ ಏನು ಮಿನಿಮಮ್ ಕನ್ಸಲ್ಟೇಷನ್ ಫೀಸ್ ಅಂತ ಇರುತ್ತೆ ಆ ನಂತರದಲ್ಲಿ ನೋಡಿ ಇದಕ್ಕೆ ಎಷ್ಟು ಸಮಯ ಬೇಕು ಯಾವಾಗ ಹೇಗೆ ಮಾಡ್ಕೋಬೇಕು ಬೆಳಿಗ್ಗೆಯನ್ನು ಮಾಡ್ಕೋಬೇಕು ಮಧ್ಯಾಹ್ನ ಸಂಜೆ ಹೇಗೆ ನಿಮ್ಮ ನಿಮ್ಮ ಕೆಲಸಕ್ಕೆ ತಕ್ಕಂತೆ ಮಿನಿಮಮ್ ಒಂದು ಅರ್ಧ ಗಂಟೆ ಏನಾದ್ರು ನಿಮ್ಮ ಜೀವನದಲ್ಲಿ ಸಮಯ ಕೊಟ್ಕೊಂಡು ಹೋದ್ರೆ ಖಂಡಿತವಾಗ್ಲು ಇಂತಹ ನಿಂದ ಹೊರಗಡೆ ಬಂದು ನೀವು ಎಲ್ಲರ ರೀತಿಯಲ್ಲಿ ಸುಂದರವಾಗಿರುವಂತಹ ಕೋಮಲವಾಗಿರುವಂತಹ ತ್ವಚೆಯೊಂದಿಗೆ ನೀವು ಬದುಕ್ತೀರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ ಹಾಗೆ ನನಗೆ ಈ ಜ್ಞಾನವನ್ನು ಕೊಟ್ಟಿರುವಂತಹ ಶ್ರೀ ದಕ್ಷಿಣ ನಾಗ ಕಾಳಿಕಾ ದೇವಿಯ ಪಾದಾರವಿಂದಗಳಿಗೆ ಸ್ಮರಿಸ್ತೀನಿ ಹಾಗೆ ಯಾರ್ಯಾರು ಇವತ್ತು ಕನೆಕ್ಟ್ ಆಗಿದೆ ಇಂಥ ವಿಡಿಯೋನ ಎಷ್ಟೋ ಜನ ಸೂರ್ಯಾಸ್ತಿನಿಂದ ಬಳಲ್ತಾ ಇದ್ದಾರೆ ಅಥವಾ ಬೇರೆ ಚರ್ಮದ ಕಾಯಿಲೆಗಳಿಂದ ಬಳಲ್ತಾ ಇದ್ದಾರೆ ಅಂತವರಿಗೂ ಸಮೇತ ನೀವು ಇಂಥ ವಿಡಿಯೋನ ಶೇರ್ ಮಾಡಿ ಅಂತ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಪ್ರಣಾಮಗಳನ್ನ ಅರ್ಪಿಸ್ತೇನೆ ಮತ್ತೊಮ್ಮೆ ನಮಸ್ಕಾರಗಳು